ಏನಕ್ಕೆ ಇನ್ನೊಂದು ಮದುವೆ ಮಾಡ್ಕೊಂಡ್ರೆ ನಿಮ್ಗೆ ಗೊತ್ತಾಗ್ಲಿಲ್ವಾ?
ಈಗ ಮಕ್ಳಿಗೆ ಅಂಗವಿಕಲರು ಅಂತ ಬೇರೆ ಮದುವೆ ಮಾಡ್ಕೊಂಡು ನನಗೆ ಗೊತ್ತಿಲ್ದಂಗೆ ಮನೆ ಕರ್ಕೊಂಬಂದ್ರು. ಇವರೆಲ್ಲ ಸಾಕ್ಷಿ. ಇವರು ಹೋಗಿರೋದು, ಬಂದಿರೋದು, ಒಪ್ಕೊಂಡಿರೋದು, ಮನೇಲಿ ನನ್ಗೆ ಹಿಂಸೆ ಕೊಡೋದು ಎಲ್ಲ ಅವ್ರ ಮುಂದೆನೆ ಕೊಟ್ಟರು.
ಒಟ್ನಲ್ಲಿ ಈಗ ನಿಮ್ಮ ಯಜಮಾನ್ರ ಪಾಲನ್ ಬಾ ಆಸ್ತಿ ನಿಮಗೆ ಬೇಕು, ಮಕ್ಕಳೆಲ್ಲ ಇರೋಕೆ ಈಗ.
ಬೇಕು. ಇವಾಗ ನಾನು ಇರ್ತೀನ ಸಾಯ್ತೀನಿ, ಇವ್ರ ಮಕ್ಳಿಗೂ ಬೇಕು.
ನಿಮ್ಮ ಹೆಸರು?
ಕಮಲಮ್ಮ.
ಕಮಲಮ್ಮ. ಏಂತಕ್ಕೆ ಇಲ್ಲಿಗೆ ಬಂದಿರೋದು ಈಗ?
ಮನೆ.
ಮನೆ ಮನೆ ಬೇಕು ನಿಮಗೆ. ಮನೆ ಕೊಡ್ತಾ ಇಲ್ವಾ ಇವರು? ಸುಮ್ಮನೆ ಹೇಳ್ಬೇಡಿ.
ಮನೆ ಹಾಳಾಗೋಗ ನಾನು ಕೊಟ್ಟಿದ್ದೆ ತಪ್ಪಾಗೋಯ್ತು. ಅವತ್ತಲೇ ಬಂದು ಮಾಡಿದ್ರೆ ಸರಿ ಹೋಗಿರೋದು. ನಾನು ಹಾಳಾಗೋಗಂತಾಳೆ, ಇವ್ರ ಮನೆ ಹಾಳಾಗೋಯ್ತದೆ. ನನ್ನ ಮಗನ ಬೈದಾಗ ಇವ್ರ ಮಕ್ಕಳು ಹಂಗೆ ಹಾಳು ಬಿದ್ದೋಗಿ. ಈ ಮಕ್ಳಿಗೆ ಎಷ್ಟು ಅನ್ಯಾಯ ಮಾಡ್ರು, ಒಂದು ಮೀಟ್ರ್ ಬಟ್ಟೆನೂ ಗತಿ ಇಲ್ಲ. ಹೊಟ್ಟೆಗೆ ಇಟ್ಕೊಡ್ಬಾರ್ದು, ಎಷ್ಟು ಹಿಂಸೆ ಕೊಟ್ಟವ್ರೆ.
ಊರಿನ ಗ್ರಾಮಸ್ಥರು ನೀವು.
ಹೌದು.
ಈಗ ಇರ್ಬೇಕಾದ್ರೆ ಈಗ ಈ ಪಕ್ಕದಲ್ಲಿ ಪಾಪ ಅಂಗವಿಕಲರು ಮಕ್ಕಳುಗಳನ್ನ ಕರ್ಕೊಂಡು ಒಂದು ಅಜ್ಜಿ ಗೋಗರಿತಾ ಇದೆ.
ಹಾಂ, ಇದೆ.
ಏನ್ ವಿಚಾರಕ್ಕೆ ಸರ್ ಅದು?
ಹೌದು ಸರ್, ಈಗ ಏನಿಲ್ಲ, ಅವರು ನಮಗೆ ಚಿಕ್ಕಮ್ಮನೆ ಆಗಬೇಕು, ಈ ಪಕ್ಕದವ್ರು ಚಿಕ್ಕಪ್ಪನೇ ಆಗಬೇಕು.
ಹಾ.
ನಾವೆಲ್ಲ ನಮ್ಮ ಅಪ್ಪ ಇವ್ರ ತಾತರೆಲ್ಲ ಅಣ್ಣ ತಮ್ಮದಿರು.
ಹ್ಮ್.
ನಾವು ಚಿಕ್ಕ ಮಕ್ಕಳಿಂದ ನೋಡ್ತಾ ಇದ್ದೀವಿ.
ಹ್ಮ್.
ಈಗ ಈಗೇನು ಚಿಕ್ಕ ತಾಯಮ್ಮ ಅಂತ ಈಗ ಏನು ನಿಮ್ಮ ಹತ್ರ ಈಗ ಕಂಪ್ಲೇಂಟ್ ಮಾಡ್ತಾರಲ್ಲ, ಅವರ ಗಂಡ ಗೋವಿಂದಯ್ಯ ಅಂತ ನಮ್ಮ ದೊಡ್ಡಪ್ಪನೇ ಆಗ್ಬೇಕು ಅವರು.
ಹಾ. ಹ್ಮ್.
ಅವ್ರು ಬಂದು ಎರಡನೇ ಮದುವೆ ಆಗವ್ರೆ.
ಹ್ಮ್.
ಇವ್ರಿಗೆ ಇಬ್ರು ಮೂರು ಜನ ಅಂಗವಿಕಲ ಹುಡುಗನು ನೀವೇ ನೋಡ್ತಾ ಇದ್ದೀರಾ ಪಾಪ, ಅದ್ರಲ್ಲಿ ಹಂಗವನೇ. ಅದ್ರಲ್ಲಿ ಆ ಹುಡುಗ ಅವರು ಗಂಡ ಮೂವ ಎರಡನೇ ಮದುವೆ ಆಗ್ಬಿಟ್ಟು ಕುಣಿಗಲಲ್ಲಿ ಸೇರ್ಕೊಂಡವ್ರೆ. ಇವ್ರನ್ನ ಸುಮಾರು ವರ್ಷ ಆಯ್ತು ಬೆಂಗಳೂರು ಕಡೆ ಹೋಗಿ ಪಾಪ ಬೆಂಗಳೂರು ಜೀವನ ಮಾಡ್ತಾವ್ರೆ, ಬಾಡಿಗೆ ಕಟ್ಕೊಂಡು ಏನೋ ಕಷ್ಟ ಪಟ್ಕೊಂಡು ಜೀವನ ಮಾಡ್ತಾರೆ. ಒಂದ್ ಹೇಳ್ಬೇಕಂದ್ರೆ ಅಂತ ಅಂಗವಿಕಲ ಮಕ್ಕಳನ್ನ ಸಾಕೋದೇ ಒಂದು ದೊಡ್ಡ ಹೆಮ್ಮೆ.
ಹಾ.
ಅದ್ರಲ್ಲಿ ಸಾಕೋರೆ ಅಂದ್ರೆ ಎಷ್ಟು ಪ್ರೋತ್ಸಾಹ ಕೊಡಬೇಕು. ಇವಾಗ ಏನಾಗಿದೆ ಅಂದ್ರೆ ಕಾಲದಿಂದ ಮನೆ ಅಂತ ಯಮ್ಮನ್ಗೆ ಇತ್ತು.
ಹ್ಮ್.
ಈಗ ನಾನು ಅವತ್ತು ಅವ್ರ ಮನೆ ಇವ್ರು ಬಂದು ಇಲ್ಲಿ ಮನೆ ಕಟ್ಬೇಕಾದ್ರೆ ನನ್ನ ಕರೆದು ಕೇಳಿದಾಗ ಅವ್ರು ಕೇಳಿದೆ ನಾನು, ಆಯ್ತು ಕಣಪ್ಪ ಕಟ್ಕೊಳ್ಳಿ ಬಿಡು ಅಂತಂದ್ರು. ಇಲ್ಲಾಂದ್ರೆ ಆ ಮನೆ ಎಷ್ಟೈತೆ ಇಲ್ಲಿ ನಾನು ಜಮೀನು ಬಿಡ್ಕೊಂಡು ಕೊಡ್ತೀನಿ ಅಂತ ಒಂದ್ಸಲ ಅಂದ್ರು. ಇಲ್ಲಾಂದ್ರೆ ನೀವು ಬಂದಾಗ ಹೋದಾಗ ಬಂದಾಗ ದೀಪ ಹಚ್ಕೊಂಡು ನೀವು ಮನೇಲಿ ಇರೋವ ಅಂತ ಒಂದ್ಸಲ ಹೇಳಿದ್ರು.
ಹ್ಮ್.
ಅದಂತೂ ಸತ್ಯ. ಅವರೆಲ್ಲ ಇನ್ನೊಬ್ರು ಬಂದ್ರು ಸತ್ಯನೇ ಹೇಳ್ಬೇಕು ನಾನು.
ಹ್ಮ್.
ಅವಾಗ ಆಯ್ತು ಅಂತ ಯಮ್ಮ ಒಪ್ಕೊಂಡಿತ್ತು. ಇದೇ ಊರು ಬೋರಗೌಡ ಅಂತ ಒಬ್ಬನ ಅವ್ರನ್ನ ಕರ್ಸ್ಬಿಟ್ಟು ಕೇಳಿದ್ರು. ಅವ್ರೀಗ ಬಂದು ಈಗ ಅವರು ಅದನ್ನೇ ಹೇಳ್ಬಿಟ್ಟು ಹೋದ್ರು. ನಿಮ್ಮ ಜೊತೆ ಹೇಳೋರಲ್ಲ ಇವಾಗ ತಾನೇ ಅದನ್ನೇ ಹೇಳೋರು ಏನಮೆ ಈ ಥರ ಇತ್ತಾ. ಇವಾಗ ಏನಾಗದೆ ಮನೆ ಇವಾಗ ಇವ್ರ ಹೆಸರಿಗೆ ಈ ಖಾತೆ ಆಗೈತೆ, ನಿಮಗೆಲ್ಲ ಡಾಕ್ಯುಮೆಂಟ್ಸ್ ಇವ್ರದ್ದೆಲ್ಲ ಕೋರ್ಟ ಡಿಗ್ರಿ ಆಗೈತೆ ಇವ್ರಿಗೆ. ಇವ್ರ ಖಾತೆ ಮಾಡಿಸ್ಕೊಳ್ಳಿಲ್ಲ, ಡಿಲೇ ಮಾಡ್ರು. ಇವ್ರು ಮಾಡಿಸ್ಕೊಳಕ್ ಹೋದಾಗ ಇವ್ರ ಯಜಮಾನ್ರು ತೊಂದರೆ ಕೊಟ್ಟರು ಅಂದ್ಬಿಟ್ಟು ಅದಾಗೆ ನಿಂತೋಗೈತೆ, ಪೆಂಡಿಂಗ್ ಆಗೈತೆ. ಈಗ ಅಣ್ಣ ತಮ್ಮ ಇಬ್ರು ಸೇರ್ಕೊಂಡು ಏನು ಮಾಡಿದ್ರೆ ಇವ್ರ ಆಸ್ತಿನ ಅವ್ರು ಮಾಡಿಸ್ಕೊಂಡವ್ರೆ ಅಂತ ಹೇಳ್ತಾವ್ರೆ. ಆಯ್ತಾ? ಈಗ ಇವ್ರಿಗೆ ಏನು ಬೇಕು, ಮನೆ ಬೇಕಾಗಿರೋದು. ಈಗ ನೀವೇ ನೋಡಿ ಮೀಡಿಯಾದವರಾಗಿ ನಿಮಗೆ ನಮ್ದೇನು ವಸ್ತೇನಲ್ಲ ಒಂದೇ ಅಲ್ಲ, ನಿಮ್ಗೆ ಎಷ್ಟೋ ಬರ್ತವೆ. ಬಟ್ ಆ ಮಕ್ಕಳು ನೋಡಿದ್ರೆ ಏನು ಇವಾಗ ನಾವು ತೀರ್ಮಾನ ಮಾಡಬೇಕು ಅನ್ನೋದು ನೀವು ಇದು ಮಾಡ್ಕೊಡ್ಬೇಕು ಅಷ್ಟೇ.
ಹ್ಮ್.
ಹೇಳ್ಬೋದು ನಿಮಗೆ.
ಈಗ ಒಟ್ಟಾರೆ ನೀವು ಹೇಳೋದಾದ್ರೆ ಇವರು ಅಂಗವಿಕಲರಿಗೆ ಸೇರ್ಬೇಕಾಗಿರೋ ಅರ್ಧ ಭಾಗ ಕೊಡಬೇಕು ಅಂತಾನೆ.
ಹೌದ್ರಿ, ಎಲ್ಲರೂ ಅಷ್ಟೇ
ಈಗ ಒಟ್ಟಲ್ಲಿ ಅವರ ಏನ್ ಮೈದಾ ಮೋಸ ಮಾಡ್ತಾವನೆ ಅಂತನಾ?
ಮೋಸ ಮಾಡ್ತಾವ್ರೆ, ಮತ್ತೆ ಗಂಡನೂ ಸೇರ್ಕೊಂಡು ಮೋಸ ಮಾಡ್ತಾವನೆ. ಯಾಕೆ ನೀವ ನೋಡಿ ಪುಡ್ಸಿರೋನೋ ಆ ಥರ ಇದೆ, ಮಕ್ಳು ಈ ಥರ ಇದ್ರಲ್ಲಿ ಜನ್ಮ ಕೊಟ್ಟ ಮೇಲೆ ಅದು ಹೆಂಗೆ ಇದ್ರು ಅದನ್ನ ಸಾಕೋದು ಅವ್ನ ಮೈಂಡಲ್ಲಿ ಬರಬೇಕಿತ್ತು.
ಹಾ. ಹೌದು.
ಈಗ ನಾನು ಅವ್ರ ಯಪ್ಪನ್ ನಾನು ಒಂದು ಹತ್ತು ಸಲ ಕಾಲ್ ಮಾಡಿದ್ದೀನಿ, ಸ್ವಿಚ್ ಆಫ್ ಮಾಡ್ಕೊಂಡವನೆ.
ಹ್ಮ್.
ಈ ಥರ ಆದಾಗ ಕರ್ಸ್ಬಿಟ್ಟು ಏ ನನ್ನ ಆಸ್ತಿ ನಾನು ಅವಳಿ ಕೊಟ್ಟಿದ್ದು ನಾನು ಹೆಂಡ್ರಿಗೆ, ನಮ್ದೇನಾದ್ರೆ ನಾನು ಬಿಡುವಂತ ವಯ್ಯಪ್ಪ ಮಾತಾಡ್ಬೋದಿತ್ತು, ಕದ್ದಿದ್ದ ನಾವು ಅಯ್ಯ ಕಳ್ಳ.
ನಾನು ಓಪನ್ ಆಗಿ ಹೇಳ್ತೀನಿ.
ಹ್ಞೂ
ಈಗ ನಿಮಗೆ ದಯವಿಟ್ಟು ಕೇಳ್ಕೊಳ್ಳೋದು ಒಂದೇ, ನಾನು ಪೊಲೀಸ್ ಇಲಾಖೆ ಕಡೆಯಿಂದ ಆ ಯಪ್ಪ ಎಲ್ಲಿದ್ರು ಕರೆಸಿ ಇವ್ರಿಗೆ ನ್ಯಾಯ ಕೊಡಿಸಿ ಇವ್ರಿಗೆ ಮನೆ ಸೇರಿಸಿ.
ಸರಿ, ಏನು ನಿಮ್ಮ ಹೆಸರು?
ನಾಗರಾಜು.
ಇದೇ ಊರಿನವ್ರು, ಚಟ್ನಳ್ಳಿಯವರಾ?
ಇದೇ ಅವರು ಪಕ್ಕದ ಮನೆನೇ ನಂದು.
ಹ್ಞೂ, ಸರಿ ಅಣ್ಣ, ಆಯ್ತು.
ಹಾಕೊಳ್ಳಿ ಸರ್.
ಮನೆಗಿರೋ ಸೊಸೆ ನಾನು. ನನ್ನ ಇಪ್ಪತ್ತೈದು ವರ್ಷ ಇಲ್ಲೇ ಇದ್ದೆ. ಒಂದು ಬಟ್ಟೆ ಒಂದು ಕಷ್ಟ ಸುಖ ಏನಕ್ಕೂ ಇಲ್ಲ. ಅದರಲ್ಲೂ ಕೆಲಸ ಮಾಡಿ ದುಡ್ದು ಹೋಗಿದ್ದೀನಿ. ಇವಾಗ ನನ್ನ ಗಂಡ ಇಷ್ಟು ಜಮೀನು ಕೊಟ್ಟಿರೋದನ್ನ ನನಗೆ ಕೊಡಬೇಕು. ಕೋರ್ಟಲ್ಲಿ ನಮ್ಗೆ ಡಿಗ್ರಿ ಆಗೈತೆ. ನನಗೆ ಇಪ್ಪತ್ತ್ಮೂರು ಕುಂಟೆ ಗದ್ದೆ, ಮ ಹೊಲ, ಮನೆ ಎಲ್ಲ ಬಂದೈತೆ. ಇಪ್ಪತ್ತ್ಮೂರು ಕುಂಟೆ ಗದ್ದೆಯಲ್ಲಿ ಪಾಣಿ ತಗೊಂಬಂದು ಖಾತೆ ಅವನ ಹೆಸ್ರಿಗೆ ಮಾಡಿಸ್ಕೊಂಡ. ನೀ ಯಾಕೆ ಮಾಡಿಸ್ಕೊಂಡ? ಅವನದೇನು ನಾನು ಮುಟ್ಟಿಲ್ಲ. ನಾನು ಇವತ್ತವರೆಗೂ ಒಂದರಲ್ಲಿ ಏನೂ ನಾನು ಕೈ ಹಾಕಿಲ್ಲ. ನಂದಕ್ಕೆ ಇಷ್ಟು ಬಂದವನೇ. ಈ ಮನೆನೂ ನಾನೇ ನುಂಗ್ಬೇಕು, ಆ ಗದ್ದೆನೂ ನಾನೇ ತಗೋಬೇಕು ಅಂತ ಹಿಂಗೆ ಮಾಡಿರುವಾಗ ಕೋರ್ಟಲ್ಲಿ ಹಂಗಾರೆ ಡಿಗ್ರಿಗೆ ಕೋರ್ಟಿಗೆ ಮರ್ಯಾದಿನೇ ಇಲ್ವಾ?
ನಿಮ್ಮ ಯಜಮಾನ್ರು ಬಾ ಬಾಲ್ ಪಾಲನ್ನ ಕೊಡ್ತಾ ಇಲ್ಲ.
ಈ ಅವ್ರ ಭಾಗದಲ್ಲಿ ನಮ್ಮ ಯಜಮಾನ್ರು ಭಾಗದಲ್ಲೂ ಕೊಡ್ತಾ ಇಲ್ಲ. ಕೊಟ್ಟಿದ್ದಾಗೈತಲ್ಲ ಅಂತ ಸುಮ್ಮನೆ ಅವ್ರೆ. ಇವಾಗ ಹೋದ್ರೆ ಮನೆ ತಕ್ಕ ಬಾಕ್ಲ ಕಂಡವ್ರೆ.
ದಾಖಲೆ ಇದ್ರು ನಿಮ್ಮ ಹೆಸರಲ್ಲಿ ಬಿಡ್ತಾ ಇಲ್ವಾ ಮನೇನ?
ಇಲ್ಲ,
ಎಷ್ಟು ವರ್ಷದಿಂದ ಹಿಂಗೆ ಮಾಡ್ತಾ ಇದ್ದಾರೆ?
ನಿಮ್ಮ ಯಜಮಾನ್ರು ಎಲ್ಲ ಯಾರು ಎಲ್ಲವ್ರೆ? ನಿಮ್ಮ ಯಜಮಾನ್ರು ಯಾರು ಮ ಹಾಂ, ಏನ್ಕಲ್ಲ ಅವ್ರೆ ನಿಮ್ಮ ಜೊತೆ ಇರಬೇಕಲ್ಲ.
ಕುಣಿಗಲ್ಲಲ್ಲ ಅವ್ರೆ, ಅಗ್ರಹಾರದಾಗೆ. ನಮ್ಮ ಜೊತೆ ಇರೋಕೆ ಇವ್ರು ಎಲ್ಲ ಇಂಥವ್ರೆಲ್ಲ ಸೇರ್ಕೊಂಡ್ರು ಬಿಡಲ್ಲ.
ಹಾಂ,
ಹೋದ್ರು ಇನ್ನೊಂದು ಮದುವೆ ಮಾಡ್ಕೊಂಡ.
ನ್ಯಾಯ ಬೇಕು ನಮ್ಗೇನೇ ಅಂದರೆ ನಮ್ಮ ಮನೆ ಬರಬೇಕು. ನಮ್ಮ ಅಪ್ಪ ನಮಗೆ ಬ ಅವನದೇನು ನಂಗೆ ಕೇಳ್ತಾ ಇಲ್ಲ. ನಮ್ಮ ಅಪ್ಪ ಬಂದು ನಮ್ಮ ಅಪ್ಪ ಏನು ಕೊಡಿದ ನಮ್ಗೆ ಬರಲಿ, ಮೋಸ ಮಾಡಿ ತಗೊಬಾರ್ದು.
ಹ್ಞೂ,
ಇವಾಗ ನಮ್ಗೇನಿದೆಯೋ ನಮ್ಮ ಮನೆ, ಇವಾಗ ನಮ್ಮ ಹೆಣ್ಮಕ್ಳು ನಾನೇ ನೋಡ್ಕೊತಾ ಇರೋದು.
ನಮ್ಮ ಮನೆ ನಮ್ಮ ಜಮೀನು.
ಹೋಗ್ಲಿ, ಹೇಳ್ಬೇಡ್ರಿ, ಹೇಳಿ ಏನಾಗಬೇಕು ಈಗ? ಏನು ಹೆಣ್ಮಕ್ಳು ಏನು, ಯಾಕೆ ನೀವು ಎಲ್ಲಿದ್ದೀರಾ ಈಗ? ನಿಮ್ದು ಹೆಂಗೆ ಇದು ಜಾಗ? ಯಾ ನಿಮ್ಮ ಅಪ್ಪಂದ? ನಿಮ್ಮ ಅಪ್ಪನಿಗೆ ಎಷ್ಟು ಬಂದೈತೆ?
ನಾನು ನಮ್ಮ ಅಪ್ಪಂಗಾದ ನಮ್ಮ ಅಪ್ಪ ಬರ್ಬೇಕಾಯ್ತು, ನಮ್ಮ ಅಪ್ಪ ನಮಗೆ ಕೊಟ್ಬಿಟ್ರು.
ಹ್ಞೂ
ಇಬ್ಬರಿಂದ ಮದುವೆ ಆಗಿರೋದಕ್ಕೆ ನಾವು ಅಪ್ಪ ಕೊಟ್ಟರು.
ಹ್ಞೂ
ಇವಾಗ ನಮಗೆ ಬರಬೇಕು, ನಮ್ಗೆ ಕೊಡ್ತಾ ಇಲ್ಲ ಅವನು.
ಹ್ಞೂ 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 ಯಾರು ಮಾಡ್ತಾ ಇರೋದು?
ನಮಗೆ ಏನು ಇದು ಬೇಡ ಸರ್.
ಯಾರು ಹಂಗೆ ಕೊಡ್ತಾ ಇಲ್ಲ ಕೊಡ್ತಾ ಇಲ್ದಲ್ಲಿರೋರು ಯಾರು?
ನಮ್ಮ ಚಿಕ್ಕಪ್ಪ ಸೀನಪ್ಪ ಅಂದ್ಬಿಟ್ಟು, ಹಾಂ, ಅವ್ರು ಈ ಥರ ಮೋಸ ಮಾಡಿ ತಿಂದವ್ರೆ.
ಚಿಕ್ಕಪ್ಪ ಸೀನಪ್ಪ ಅಂತ ಅಂತೆ. ಓಕೆ. ಹಾಂ
ಇವಾಗ ಇವ್ರನ್ನ ಹಾಕಿದ್ರೆ ಸಾಕಾಗಲ್ಲ ಮಡಿಕನೆ ಬೆಂಗಳೂರಲ್ಲಿ.
ಹಾಂ ಹಾಂ.
ನನಗೆ ಊರಿಗೆ ಬರ್ತೀನಿ, ಅವ್ರ ಮನೆ ಬೇಕು.